ಮೇಲೆ ಮೂರು ಕರಿ ಕುರಿ ಮರಿ.
ಯಜಮಾನ್ರೆ, ಕುರಿಗಳು ನಿಮ್ಮವ?
ಕರಿದ ಬಿಳಿದ?
ಕರಿದು ಮತ್ತೆ ಬಿಳಿದು?
ನಂದೆ ಕಣವ. ಅದು ನಂದೆ ಕಣವ.
ಏನ್ ತಿನ್ನಿಸ್ತೀರಾ ಕುರಿಗಳಿಗೆ?
ಕರಿದ್ಕ ಬಿಳಿದ್ಕ?
ಕರಿದಕ್ಕೆ?
ಸೊಪ್ಪ ತಿನ್ನಿಸ್ತೀನಿ ಕಣವ.
ಮತ್ತೆ ಬಿಳಿದಕ್ಕೆ?
ಅದಕ್ಕೂ ಸೊಪ್ಪು ತಿನ್ನಿಸ್ತೀನಿ.
ಕುರಿಗಳಿಗೆ ಸ್ನಾನ ಮಾಡಿಸ್ತೀರಾ?
ಕರಿದ್ಕ ಬಿಳಿದ್ಕವ?
ಬಿಳಿದಕ್ಕೆ?
ಮಾಡಿಸ್ತೀನಿ ಕಣವ.
ಕರಿದಕ್ಕೆ?
ಅದಕ್ಕೂ ಮಾಡಿಸ್ತೀನಿ.
ಕುರಿಗಳು ರಾತ್ರಿ ಎಲ್ಲಿ ಮಲಗ್ತವೆ?
ಕರಿದ ಬಿಳಿದ?
ಕರಿದು?
ಪಕ್ಕದಲ್ಲೇ ಮನಸ್ಸಿದೆ ಕಣವ.
ಮತ್ ಬಿಳಿದು?
ಅದು ನನ್ನ ಪಕ್ಕದಲ್ಲೇ ಮನಸ್ಸಿದೆ.
ಅಯ್ಯೋ, ಇರೋದೊಂದ್ ವಿಷಯ ಯಾಕೆ ಇಷ್ಟ್ ಉಲ್ಟಾ ಪಲ್ಟಾ ಹಿಂದೆ ಮುಂದೆ ಮಾಡಿ ಕನ್ಫ್ಯೂಸ್ ಮಾಡಿ ನಮ್ ಟೈಮ್ ವೇಸ್ಟ್ ಮಾಡ್ತೀರಾ ತಾತ?
ಏನಮ್ಮ, ಬೇಜಾರಾಯ್ತಾ? ಇರೋದೊಂದು ವಿಷಯನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ತೋರಿಸೋದನ್ನೇ ತೋರಿಸ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಗಂಟೆನೂ ಇಪ್ಪತ್ತೆಂಟು ತರ ತೋರಿಸ್ತೀರಾ, ನಮ್ಗೆ ಎಷ್ಟು ಬೇಜಾರಾಗುತ್ತೆ.